ನೋಡಿದ್ರಿ, ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರಿ, ಏನ್ ಹೇಳ್ತೀರಿ?
ಆ್ಯಕ್ಚುಲಿ ನಾನು ಸಿನಿಮಾ ನೋಡಿದ್ದು ಬರೀ ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ ಟೈಮಲ್ಲಿ ರಶಸ್ ಮಾತ್ರ ನೋಡಿದ್ದು. ಸೊ ಅವಾಗ ನಾನು ಕತೆ ಹೇಳಿದ್ದು, ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇದೆ ಕತೆನಲ್ಲಿ. ಆ್ಯಂಡ್ ಇವಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಸೆಕೆಂಡ್ ಹಾಫ್ ಜನಕ್ಕೆ ಇಷ್ಟ ಆಗಿರೋದು ಒಂದು ಸೆಕೆಂಡ್ ಹಾಫು. ಒಂದು ಮೆಸೇಜ್ ಇದೆ, ಒಂದು ಮೆಸೇಜ್ ಕೊಡೋಂಥ ಒಂದು ಇದರಲ್ಲಿ ನಿಟ್ಟಲ್ಲಿ ಯಾವುದೇ ಒಂದು ಇದನ್ನು ತುಂಬ ಡಿಸಿಷನ್ಸ್ ಲೈಫಲ್ಲಿ ತುಂಬ ಯೋಚನೆ ಮಾಡಿ ತೊಗೊಬೇಕು. ಆಮೇಲೆ ಅತಿ ಆಸೆ ಗತಿ ಕೇಡು ಅನ್ನೋದನ್ನು ತುಂಬ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಲೈಕ್ ಆಸೆ ಇರಬೇಕು ಮನುಷ್ಯನಿಗೆ, ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿದೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನಂದು ಒಂದು ಗೆಟಪ್ ಬರುತ್ತೆ. ಸೊ ಅದರಲ್ಲಿ I think ದಾಸರಿಗೆ thanks ಹೇಳಬೇಕು, ಯಾಕಂದರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು ಪ್ರತಿಯೊಂದೂ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಜನ ಆ ಪೋರ್ಷನ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ತಿದ್ರು. ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಮತ್ತು ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಕೂಡ್ಸಿರ್ತಾರೆ.
ನಿಖಿತಾ ಅವರೇ, ನಿಮ್ ರಿಯಾಕ್ಷನ್ ಧರ್ಮ ಸರ್ ಜೊತೆ ಆಕ್ಟ್ ಮಾಡಿದ್ದು, ಜೊತೆಗೆ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ.
ಯಾಕೆ ಯಾಕಂದ್ರೆ ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ನೋಡ್ತಾ ಇರೋದು. And I feel very much happy because ಸಾಂಗಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಆ, ಮತ್ತೆ ಆ, ಇದೊಂದು ಹೇಳಿದಾಗೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಈ ಸಿನಿಮಾನ ನಾವು ಮಾಡಿದ್ದು. ಇವಾಗಿನ ಯೂತ್ಸಲ್ಲಿ ಎಷ್ಟೊಂದು ರೀತಿ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ. ಲೈಫ್ ಅನ್ನೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಹಾಗೆ ಒಂದು ರಿಲೇಷನ್ಶಿಪ್ ಬಗ್ಗೆ ವ್ಯಾಲ್ಯೂ ಇಲ್ಲದೇನೆ ಹೋಗ್ಬಿಟ್ಟಿದೆ. ಸೊ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಿಲೇಷನ್ಶಿಪ್ ಮೇಲೇನೆ ಒಂದು ಕಂಟೆಂಟ್ನ ಮಾಡ್ಕೊಂಡಿರೋದು. ಆ್ಯಂಡ್ I think ಅದು ಆಲ್ಮೋಸ್ಟ್ ಎಲ್ಲರಿಗೂ ಸೆಕೆಂಡ್ ಹಾಫ್ ಸ್ವಲ್ಪ ಬೇಗ ಬೇಗ ಹೋಗೋದ್ರಲ್ಲಿ ಗೊತ್ತಾಗಿದೆ ಅನ್ಸುತ್ತೆ. ಆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಹೇಗೆ ಆಗುತ್ತೆ ಅಂತ.
ಧರ್ಮ ಸರ್, ಫಸ್ಟೇ ನೋಡೋಕ್ ಬರ್ದೇ ಇರುವಂತ ಆಡಿಯನ್ಸ್ಗೆ, ಎಸ್ಪೆಷಲಿ ನಿಮ್ ಫ್ಯಾನ್ ಬೇಸ್ ಇದ್ದೇ ಇದೆ, ಅವ್ರಿಗೆ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋದಾದ್ರೆ?
ರಿಕ್ವೆಸ್ಟ್ ಅಂದರೆ I mean ಒಂದು ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ಸೊ ಸಿನಿಮಾನ ನೋಡ್ಕೊಂಡು ಬರ್ತಾ ಇಲ್ಲ ನನ್ನ ಸಿನಿಮಾಗಳನ್ನ. ಸೊ ಒಂದೊಂದು ಸಿನಿಮಾಗೂ ನಾನು ಇಂಪ್ರೂವೈಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೂ ಒಂದು ಕಂಟೆಂಟ್ ಇದೆ. ಸ್ಪೆಷಲಿ ನಾನು ಆವಾಗಲೇ ಹೇಳ್ದಂಗೆ ಒಂದು ಸೆಕೆಂಡ್ ಹಾಫ್ ಕಂಟೆಂಟ್ ಅನ್ನೋದು ಸಿನಿಮಾಲಿ ಭಾಳ ಮುಖ್ಯ. ಜನ ಎದ್ದೋಗೋ ಟೈಮಲ್ಲಿ ಸರಿ ಆಯ್ತು ಏನೋ ಒಂದು ಮೆಸೇಜ್ ಹೇಳಿದಾರಂತ ಇದೆ. ಸೊ ಅದು ನಾನು ಆಡಿಯನ್ಸಿಗೆ ಹೇಳೋದು, ಬನ್ನಿ ಸಿನಿಮಾನ ನೋಡಿ, ಫ್ರೀ ಇದ್ದಾಗ ದಯವಿಟ್ಟು ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.